ನಮ್ಮ ಜಗತ್ತಿನಲ್ಲಿ ಹಲವು ಧರ್ಮಗಳಿವೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಜೈನ, ಬೌದ್ಧ, ಇನ್ನೂ ಅನೇಕ. ಪ್ರತಿ ಧರ್ಮವು ಕಲಿಸುವ ಪಾಠ ಒಂದೇ: ಪ್ರೀತಿ, ಶಾಂತಿ ಮತ್ತು ಮನುಷ್ಯತ್ವ. ಧರ್ಮ ಬೇರೆಯಾದರೂ ಹೃದಯ ಒಂದೇ. ನಾವು ಎಲ್ಲರೂ ಒಂದೇ ಗಾಳಿಯನ್ನು ಉಸಿರಾಡ್ತೀವಿ, ಒಂದೇ ಮಣ್ಣಿನಲ್ಲಿ ಬೆಳೆದಿದ್ದೀವಿ, ಒಂದೇ ಸೂರ್ಯನ ಬೆಳಕಿನಲ್ಲಿ ಬದುಕುತ್ತಿದ್ದೀವಿ. ಸಮಾಜದಲ್ಲಿ ಹೆಚ್ಚಾಗುತ್ತಿರುವ ಅಂತರ, ದ್ವೇಷ ಇವಕ್ಕೆ ಪರಿಹಾರ ಒಗ್ಗಟ್ಟು. ಯಾರೇ ಯಾವ ಧರ್ಮದವನಾದರೂ ಸರಿ, ಅವರು ಸಹೋದರ ಸಹೋದರಿಯಂತೆಯೇ. ಮನೆಯಲ್ಲಿ ಒಟ್ಟಿಗೆ ಒಂದರ ಮೇಲೆ ಇನ್ನೊಂದು ನೆಲೆಸಿದಾಗ ಮನೆ ಬಲವಾಗುತ್ತದೆ. ಹಾಗೆಯೇ ಸಮಾಜ ಬಲವಾಗಿರಲು ಜನ ಒಗ್ಗಟ್ಟಾಗಿರಬೇಕು. ನಿಜವಾದ ಧರ್ಮ ಅಂದರೆ ಯಾರಿಗೂ ನೋವು ಕೊಡದೆ ಎಲ್ಲರಿಗೂ ಸಹಾಯ ಮಾಡುವುದು, ಪ್ರೀತಿಯಿಂದ ಮಾತಾಡುವುದು, ಪರರ ಕಷ್ಟದಲ್ಲಿ ಕೈ ಹಾಕುವುದು, ಇವೇ ನಿಜವಾದ ಪೂಜೆ. ಮಕ್ಕಳು ಧರ್ಮದ ಹೆಸರಿನಲ್ಲಿ ಜಗಳ ಮಾಡದೆ ಒಟ್ಟಿಗೆ ಆಟ ಆಡುವಂತೆ ಕಲಿಸೋಣ. ಧರ್ಮ, ಭಾಷೆ, ಜಾತಿ ಮೀರಿ ನಾವು ಒಟ್ಟಿಗೆ ಬದುಕಿದರೆ ಸಮಾಜದಲ್ಲಿ ಶಾಂತಿ ಬೆಳೆಯುತ್ತದೆ, ಸಂತೋಷ ಹರಡುತ್ತದೆ. ನಮ್ಮ ದೇಶದ ಬಲ ಒಗ್ಗಟ್ಟಿನಲ್ಲಿ ಇದೆ, ಪ್ರೀತಿಯಲ್ಲಿ ಇದೆ. ಧರ್ಮ ಬೇರೆ ಆದರೂ ಹೃದಯ ಒಂದೇ. ಬನ್ನಿ, ಒಟ್ಟಿಗೆ ಬಾಳೋಣ, ಶಾಂತಿ ಮತ್ತು ಪ್ರೀತಿಯಿಂದ ಬದುಕೋಣ. ಒಗ್ಗಟ್ಟೇ ಸಮಾಜದ ನಿಜವಾದ ಶಕ್ತಿ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಈ ಫೋಟೋ ನೋಡಿ ನೀವು ಒಂದು ಶೀರ್ಷಿಕೆ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಫಾಲೋ ಮಾಡಿ, share ಮಾಡಿ.